ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವ್ರತಂ ಶಿವಾಧವ. ಸಾಂಬಜೈ ನಮಃ ಪರಾಪದೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಗಜೇಂದ್ರಗಡ ಮಹಾನಗರದಲ್ಲಿ ಬಣ್ಣಿಗೆ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ, ಸಮಾಜ ಸರ್ವ ಸದಸ್ಯರ ಸಭೆ, ನೂತನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸನ್ಮಾನ ಸಮಾರಂಭದ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಹಿರಿಯರಾದ ಡಾಕ್ಟರ್ ಬಿ ಡಿ ಕಂಬಾಳ್ ಕಮಲಾಳ್ ಅವರೇ, ನಮ್ಮ ಸೂರ್ಯ ಗುರುಮಹಾಂತ ಶಿಕ್ಷಣ ಸಮಿತಿಯ ಗೌರವ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ವಿ ಜಿ ಶೆಟ್ಟರ್ ಅವರೇ, ನಿಕಟಪೂರ್ವ ಬಳ್ಳಿನ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ವಾಲಿ ಮಾಸ್ಟರ್ ಅವರೇ, ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಉಮೇಶ್ ಮೆಣಸಿಗೆ ಅವರೇ, ವೇದಿಕೆಯಲ್ಲಿ ಆಚರಣೆ ಆಗ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮಹಾಜನಗಳೇ, ಮಾತೆಯರೇ, ಈ ಸಮಯ ಭಾಳ ಆಗಿದೆ. ಈಗಾಗಲೇ ವಿಶೇಷ ಮಾತುಗಳನ್ನ ಈಗಾಗಲೇ ಮಾತನಾಡಿದ್ದಾರೆ. ಭಕ್ತಿಗೆ ಮತ್ತೊಂದು ಹೆಸರು ಬಸವಣ್ಣ, ಧರ್ಮಕ್ಕೆ ಮತ್ತೊಂದು ಹೆಸರು ಬಸವಣ್ಣ. ಬಸವಣ್ಣ ಸಂಪ್ರದಾಯ ಸಮಾಜ. ಯಾಕಂದ್ರೆ ಬಸವಣ್ಣ ಕೊಟ್ಟಂಥ ಭಕ್ತಿಯನ್ನು ಈ ಜಗತ್ತಿಗೆ ಕೊಟ್ಟಂಥ ಸಮಾಜ ಯಾವ ಐತಂದ್ರೆ ಬಡ್ಡಿಗೆ ಸಮಾಜ ಅದು. ಯಾಕಂತಂದ್ರೆ ಈ ಬಡ್ಡಿಗೆ ಸಮಾಜದೊಳಗೆ ಹುಟ್ಟ ಭಕ್ತಿ ಇರ್ತಾರೆ. ಇನ್ನು ಕೆಲವರು ಪ್ರಯತ್ನ ಪಟ್ಟು ಬರ್ತದೆ ಬುದ್ಧಿ, ಮೊದಲು ಭಕ್ತಿ ಮಾತ್ರ ಜನಗಳು ಬೇರೆ ಇರ್ತಾರೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಜನಗಳಿಗೆ, ಬಡಗಿ ಸಮಾಜ ಜನಗಳಿಗೆ ಬಸವಣ್ಣನ ದೇವರು ಮತ್ತೊಂದು ದೇವರೇ ನಿಮ್ಗೆ. ನಿಮ್ಗೆ ದೇವ್ರು ಭಾಳ ಮಂದಿ ಆಗಿರಿ ಈಗಾಗಲೇ. ಯಾಕಂದ್ರೆ ಆ ಹಾಗೆ ಯಾವಾಗ ಅಲ್ಲಿ ಹಾಗೆ ಇಲ್ಲಿ ಹಾಗೆ ನಿಮ್ಮ ದೇವರ ಬೇರೆ ಇಲ್ಲ. ಬಸವಣ್ಣ, ಬಸವಣ್ಣ ಸಂಪ್ರದಾಯ ಮಠಗಳು ಇದು ಬಿಟ್ಟು ಮತ್ತೊಂದು ಕೆಮ್ಮು ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ನಮ್ಮ ಜನಗಳು ದೇವರ ಒಳಗ್ಯವು, ನಿಮ್ಗಿಂತ ಹೆಚ್ಚು ಹೆಣ್ಮಕ್ಳು ದೇವ್ರ ಒಳಗ್ಯವು. ಕೈಯ ಒಂದು ಕಪ್ಪಿಂದ ಎಣ್ಣೆ ಹಾಕೊಂಡ್ರೆ ಬಿಟ್ರೆ ಜಗನ ಅಲ್ಲಿ ಬಾ ಇಲ್ಲಿ ಬಾ, ಆ ದೇವ್ರ ಈ ದೇವ್ರ ಅಲ್ಲಿ ಅಲ್ಲಿ ಅಲ್ಲಿ. ನಿಮಗೆ ಲಿಂಗಯ್ಯ ಬಸವಣ್ಣ ಕೊಟ್ಟ ಲಿಂಗ, ನಮ್ಮ ಸಮಾಜದ ಗುರುಗಳು, ಮಠ, ಇದು ಬಿಟ್ಟು ಮತ್ತೊಂದಿಗೆ ಕಿವುಮುಖ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಬಸವಣ್ಣ ಕಟ್ಟ ಸಂಪ್ರದಾಯ ಜಗತ್ತಿಗೆ ನಮ್ಮ ಐತಂದ್ರೆ ಅದು ಬಳ್ಳಿಗೆ ಸಮಾಜ. ಮತ್ತೆ ಯಾವ ಸಮಾಜ ಲಿಂಗಾಯತರು ಅದರ ಭಾಳ ಮಂದಿ ಅದು ಕಟ್ಟ ಬಂದು ಬಸವಣ್ಣನ ಅನ್ಯಾಯ ಯಾರಂದ್ರೆ ಅದು ಬಳ್ಳಿಗೆ ಸಮಾಜ. ನಿಮಗಾಗಿರ್ತಕ್ಕಂಥದ್ದು ನಮ್ಮ ಸಮಾಜದೊಳಗೆ ರಾಮಾಯಣದ ಬುದ್ಧಿ ಬರ್ಬೇಕು ಹೊರತು ಮಹಾಭಾರತ ಬುದ್ಧಿ ಬರಬಾರ್ದು. ನಮ್ಮಲ್ಲಿ ಮಹಾಭಾರತ ಬುದ್ಧಿ ಬರಬಾರ್ದು, ರಾಮಾಯಣದ ಬುದ್ಧಿ ಬರಬೇಕು. ಅದಕ್ಕಂತ ದೃಷ್ಟಿಯಿಂದ ಈಗ ನಮ್ಮ ವಿ ಜಿ ಶೆಟ್ಟರ್ ಅವರು, ನಮ್ಮ ಡಾಕ್ಟರ್ ಅವರು ಬಹಳ ಮಂದಿ ಬಹಳ ಮಾತನಾಡಿದ್ದಾರೆ. ಅದಕ್ಕೆ ನಮ್ಮ ಜನಗಳಿಗೆ ದೇವರು ಈಗ ಬಹಳ ವಿಷಯ ಮಾತಾಡ ಸಮಾಜದ ಬಗ್ಗೆ ನಾನೇ ಬಹಳ ಮಾತು ಮಾತಾಡೋದು ಅದ್ರ ಬಗ್ಗೆ. ಅದಕ್ಕೆ ನಮ್ಮ ಜನಗಳಿಗೆ ಏನು ಹೇಳ್ತಂದ್ರೆ, ನಮ್ಮ ಜನಗಳಿಗೆ ನಾ ಕಟ್ಟಿದ ಲಿಂಗ ನಮ್ಮ ಮಠ, ನಮ್ಮ ಗುರುಗಳು ಮತ್ತೊಂದು ದೇವರೇ ನಿಮ್ಗೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಸಾಕಷ್ಟು ವಚನ ಹೇಳಿದ. ವಚನ ಅಂದ್ರೆ ಏನು? ಮಾತು. ಬರೀ ಗೋಲ್ ಮಾತ್ರ ವಚನಗಳಂದ್ರೆ ಶ್ರೇಷ್ಠವಾದ ಮಾತುಗಳು, ವಿಚಾರಗಳು, ಅಪ್ಪಟವಾದ ಮಾತುಗಳು ವಚನ ಅಂದ್ರೆ. ವಚನ ಅಂದ್ರೆ ಪ್ರಮಾಣ. ವಚನ ಕೊಡುವಂತ ನಾವು ವಚನದ ಪ್ರಮಾಣ. ಅದಕ್ಕೆ ನಮ್ಮ ಜೀವನದ ಪ್ರಮಾಣ ಯಾವುದಂದ್ರೆ ವಚನಗಳು, ಶರಣ ಸಿದ್ಧಾಂತ, ಶರಣರ ವಚನಗಳು. ಇಷ್ಟೆಲ್ಲ ಹೇಳಿ ಕೇಳಿ ಮಾಡಿ ಕೂಡ ಮತ್ತೊಂದು ಹಂಗೆ ಹೋಗೋದು ನಾವು. ಏನೋ ಡೊಂಕ್ ಅಂತಾರಲ್ಲ ಅದ್ರದ ಬಾಲ ಹಂಗೆ ಹೋಗೋದು ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಸಮಾಜ ಕಿವಿಮಾತು ಹೇಳ್ತಕ್ಕಂಥದ್ದು ಏನಂದ್ರೆ, ಅಪ್ಪ ಬಸವಣ್ಣ ಏನೇ ನಮಗೆಲ್ಲ ಆ ಬಸವಣ್ಣನ ಮಾತುಗಳನ್ನ ಹೇಳಬೇಕು. ನಾವು ಪಾದಯಾತ್ರೆ ಸಗವು ಪಾದಯಾತ್ರೆ ಮತ್ತೆ ಇಪ್ಪ ಸಮಾಜ ಸಂಬಂಧ ಇದೆ ನಮಗೆಲ್ಲ. ಅದಕ್ಕೆ ಬಸವಣ್ಣ ಹೇಳಿದ ಮಾತು ಎಚ್ಚರವಾಗಿ ಹೋಗ್ಬೇಕು ನಾವೆಲ್ಲ. ಬಣ್ಣ ಸಮಾಜ ಮುಖ್ಯವಾಗಿ ನೀವೇ ಅಪ್ಪ ಬಸವಣ್ಣನ ಕಟ್ಟ ಸಂಪ್ರದಾಯ ವಿಚಾರಗಳನ್ನ ಮತ್ತೆ ಕೆಲವು ಶರಣರು ಹೇಳಿದ್ರು. ಮತ್ತೆ ಭೂಲೋಕಕ್ಕೆ ಬಂದ ಶೆಟ್ಟರ ಬಳಿಗೆ ಶೆಟ್ಟ ಶ್ರೇಷ್ಠವಾದ ವ್ಯಕ್ತಿಗಳು. ಶೆಟ್ರು ಅಂದ್ರೆ ಮತ್ತೆ ಹೆಸರು ಶ್ರೇಷ್ಠಿ ಶ್ರೇಷ್ಠ ಅಂತಿತ್ತು ಹೆಸರ್ಕ. ಶ್ರೇಷ್ಠಿ ಶ್ರೇಷ್ಠಿ ಶೆಟ್ರು ಶೆಟ್ರು ಅಂತ ಮಾತಿಗದ ಶ್ರೇಷ್ಠವಾದ ಹೆಸರು ಬನ್ನಿ ಸಮಾಜ ಶೆಟ್ರು ಅಂದ್ರೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಏನು ಹೇಳಿ ನಮ್ಮ ಸಮಾಜ ಕಿವಿಮಾತನ್ನ ಬೇರೆ ದೇವರ ಲಿಂಗಯ್ಯನ ಮೊಟ್ಟ ಮೊದಲೇ ದೇವರು. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವರು. ಹಂಗೆ ಯಾರು ದೇವರು? ನಿನ್ನ ನೀನು ಅರಿದು ಫಸ್ಟ್ ಆಫ್ ಆಲ್ ಇವನು ದೈಸ ನೀನೇ ದೇವ ಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವಕ್ಕೆ ಮರೆಯ ನೀವು ಕಲ್ಲ ದೇವ್ರು ಬ್ಯಾರೆ, ನಮ್ಮ ಲಿಂಗೈತೆ ಮತ್ತೊಂದು ದೇವ್ರು ಯಾಕೆ ಹಣಿ ಹೊಡೆದ ಜಡ್ಜ ಒಂದರ ದೇವ್ರು ಮಾತಾಡ್ಯವನು ಏನೋ ಯಾವ ಬಾ ದೇವ್ರು ಹೋಗಿ ನೀವೆಲ್ಲ ಒಂದರ ನಿಮ್ಮ ದೇವ್ರು ಮಾತಾಡಿ ನಿಮ್ಮ ಗುಡಿ ಅವರ ಮಾತಾಡೋ ದೇವರಲ್ಲ ಅಲ್ಲ. ಬಸವಣ್ಣ ಹೇಳಿ ಮಾತು ಕೇಳಿದ್ರಲ್ಲ, ಕಲ್ಲು ದೇವ್ರು ದೇವರಲ್ಲ ಅಲ್ಲ, ಗುಡಿಯಾಗಿದ್ದ ಈಶ್ವರ ನಮ್ದಲ್ಲ ಅದು. ಗುಡಿಯಾಗಿದ್ದ ಈಶ್ವರ ನಮ್ದಲ್ಲ, ಅದು ಲಿಂಗದವ್ರಿಗೆ, ಅದು ಲಿಂಗದವ್ರಿಗೆ ಅದು. ನೀವು ಲಿಂಗಾಯತರಿಗೆ ಅದು ವಿಶೇಷ ವಿಶೇಷ ನಮ್ಮ ಗಂಡರಿಗೆ ಲಿಂಗ ಶಾಂತಿ ಸಿಗ್ತದ. ಈ ಸಮಾಜಕ್ಕೆ ದೇಶಕ್ಕೆ ನಾಡು ಕೊಟ್ಟು ಹೋದ ಅದಕ್ಕೆ ಅಪ್ಪ ಬಸವಣ್ಣ ಶಬಾಷ್ ಅಂತ ಗುಬ್ಬ ಚಪ್ಪರ್ತಾನೆ. ಇದನ್ನು ನಮ್ಗೆ ಸಿಗುವುದೇ ಇಲ್ಲ. ಅದಕ್ಕೆ ನಮ್ಮ ಸಮಾಜ ಮುಖ್ಯ ನಮ್ದೇನು ಲಿಂಗಯ್ಯ, ಲಿಂಗಕ್ಕೆ ದೇವ, ಲಿಂಗಕ್ಕೆ ಜಾತಿ ಇಲ್ಲಪ್ಪ, ಲಿಂಗಕ್ಕೆ ಜಾತಿ ಇಲ್ಲ. ನಾ ಈ ಕಟ್ಟಿದ ಲಿಂಗ ವಿಶ್ವದ ಕುರು, ಬ್ರಹ್ಮಾಂಡದ ಕುರು. ಈ ಜಗ ಲೋಕ ಹೆಂಗ್ ಕಾಣ್ತ ನಿಮಗೆಲ್ಲ? ದುಂಡು ಕಾಣ್ತಿಲ್ಲ. ಇದ ಲಿಂಗ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸಚರಾಚರಂ ಲಿಂಗ ಬಾಹ್ಯಾತ್ಮ ತಸ್ಮೈ ಲಿಂಗಾಯತೆ ನಮಃ. ಲಿಂಗ ಒಳಗೆ ಜಗತ್ತೈತಿ. ಅದಕ್ಕೆ ಲಿಂಗ ಆಗ್ಬೇಕಾದ್ರೆ ಯಾರ ಬಗ್ಗೆ ಲಿಂಗ ಕಟ್ಬೋದು? ಅದಕ್ಕಂತ ದೃಷ್ಟಿಯಿಂದ ಯಜೂರ್ ಸಿದ್ಲಿಂಗದ ವಚನ ಹೇಳ್ತಾರೆ ಕಿವಿಮಾತು ಲಿಂಗಾಯತರಿಗೆ, ಅದು ಸ್ಪೆಷಲ್ ಶೆಟ್ರ ಮಂದಿಗೆ. ನಿಮಗೆ ಕಿವಿಮಾತು ಹೇಳ್ತಾನೆ ಏನು? ಶೈವರು ಕಟ್ಟಿದ ಗುಡಿಯ ಹೋಗದೆ, ಶೈವರ ಗುಡಿಯಾಗಿದ್ದ ಈಶ್ವರ ನಮ್ದಲ್ಲ ಅದು, ಅದು ಶೈವರದು, ಲಿಂಗದವ್ರಿಗೆ ಅದು. ಲಿಂಗದವ್ರು ಮಠ ನನಗೆ ಈ ಮಠ ಬಿಟ್ಟು ಮತ್ತೊಂದು ದೇವರೇ ನಿಮಗೆ. ವಿಚಿತ್ರ ಮಂದಿ ಹೊಟ್ಟ ನಮ್ಮ ಸಮಾಜ, ವಿಚಿತ್ರ ಮಂದಿ, ವಿಚಿತ್ರ ಕಾಲ, ವಿಚಿತ್ರ ಸಂಪ್ರದಾಯ ನಂಬಿಟ್ಟು ನಮ್ಮ ಸಮಾಜದೊಳಗೆ. ಅದಕ್ಕೆ ಸಿದ್ಧಲಿಂಗ ಕಿವಿಮಾತು ಹೇಳ್ತಾರೆ. ಏನ್ ಹೇಳಂದ್ರೆ, ಶೈವರು ಕಟ್ಟಿದ ಗುಡಿಯ ಹೋಗೋದಕ್ಕೆ ನಮ್ದಲ್ಲ ಗುಡಿಯಾಗಿದ್ದ ಈಶ್ವರ ನಮ್ದಲ್ಲ ಅದು.
ಲಿಂಗದವ್ರಿಗೆ ಅದು ಶೈವರು ಕಟ್ಟಿದ ಗುಡಿಯ ಹೋಗಲೇಕೆ, ಶೈವರು ನಟ್ಟ ಲಿಂಗವ ಮುಟ್ಟಿ ಪೂಜಿಸಲೇಕೆ, ತನ್ನ ಗುರು ಕೊಟ್ಟ ಲಿಂಗ ಕೊಳ್ಳರಗಿ ಎಂದು ನಟ್ಟದ ಲಿಂಗ ಕೊಟ್ಟಿದ್ದೆಂಬ ಬಟ್ಟೆಗಳನ್ನು ಹೊಟ್ಟೆ ಹುಣ್ಣಾದಂತೆ ನಗುತ್ತಿದ್ದೇನೆಯ. ಕೈಯಲ್ಲಿ ಹಣ್ಣಿದ್ದಂತೆ ಇಷ್ಟ ಲಿಂಗವನ್ನು ಹಣ್ಣೈತೆ, ಮರವನೇರಿ ಗೊಂಬೆಯ ಬಾಯಿಸಿ ಕಾಯ ಕೊಯ್ವೆ ಆರೆ ಮರುಳದಂತೆ ಅನಾದಿ ಮೂಲದುಡಿಯ ನಿನ್ನ ಕರಸ್ಥಲ ಪುದಯ ನಡೆಯದೆ ಬೇರೆ ಲಿಂಗ ಉಂಟು, ಬೇರೆ ಕ್ಷೇತ್ರ ಉಂಟು, ಹಲವು ಲಿಂಗಕ್ಕೆ ಹಲ್ಲ ಹಂಬಲಿಸುವ ಮೂರ್ಖರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗವಿಲ್ಲ, ಪ್ರಸಾದವಿಲ್ಲ, ಮುಕ್ತಿ ಎಂಬುದು ಎಂದೆಂದಿಗೂ ಇಲ್ಲ. ಮಹಾದೇವ ಶಿವ ಸಿದ್ದೇಶ್ವರ ಪ್ರಭುವೇ. ಇದು ಒಂದು ವಚನ ಪಚನಾದ್ರೆ ಈ ಲಿಂಗಾಯತರ ಶೆಟ್ಟ ಹುಟ್ಟಿ ಸಾರ್ಥಕ ಆಗ್ತದೆ. ಈ ವಚನ ಪಚನ ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬಸವ ತತ್ವ ಬಸವಣ್ಣಿಂದ ಉದ್ಧಾರ ಆಗ್ತಕ್ಕಂಥ ಸ- ಸಮಾಜ ಇದು. ಬಸವಣ್ಣ ಬಿಟ್ಟು ಮತ್ತೊಂದು ದೇವರೇ ನಿಮ್ಗೆ, ಎಷ್ಟು ದೇವರು ನಿಮ್ಗೆಲ್ಲ ಬಸವಣ್ಣ ಮುಂದೆ ಅವರು ಪಾದಯಾತ್ರೆ ಮಾಡ್ರಿ ಇದಕ್ಕೆ ನೀವು ಸಂಗಮಕ್ಕೆ ಮತ್ತೊಂದು ಕಡೆ ಅವಶ್ಯಕ ಇಲ್ಲ ಇಲ್ಲ. ಅದಕ್ಕೆ ಪೂಜಾ ಮಾಡ್ರಿ, ಮಠಕ್ಕೆ ಬರ್ರಿ, ನಮ್ಮ ಸಂಪ್ರದಾಯ ಮಠಕ್ಕೆ ಬರ್ಬೇಕು ಹೊತ್ತು ನೀವು ಗುಡಿ ಹೋಗೋ ಕೆಲಸನೇ ಇಲ್ಲ ನಿಮ್ಗೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟೆ ಬಂದು ಹೋದ ಮತ್ತೆ ಎಲ್ಲ ಶ್ರೇಷ್ಠ ನಾವು ವಿಚಾರ ಬರ್ತದೆ. ನಾವೆಲ್ಲ ಬಂಜಿಗರಂದ್ರೆ ಶ್ರೇಷ್ಠವಾದ ವ್ಯಕ್ತಿಗಳು. ಆಮೇಲೆ ಬಂಜಿಗರ ಶಬ್ದಕ್ಕೆ ಅರ್ಥ ಹೇಳಿದವು. ಅದಕ್ಕೆ ಶರಣರು ಅನೇಕ ಮಂದಿ ಹೇಳ್ಯಾರ, ಅನೇಕ ಉದ್ದಾಮ ಕವಿಗಳು, ಪಂಡಿತರು, ಜ್ಞಾನಿಗಳು, ಶರಣರು, ಸಂತರು ಮತ್ತೆ ಬಂದ ನಾ ಶ್ರೇಷ್ಠರಾಗಲಿಗೆ ನಾನು ಈ ಲೋಕಕ್ಕೆ ಶಟ್ರು ಸಮುದಾಯಕ್ಕೆ ಬಂದೀನಿ, ಶಟ್ರು ಸವಾಸಕ್ಕೆ ಬಂದೀನಿ, ಶಟ್ರು ಸಮುದಾಯಕ್ಕೆ ಬಂದೀನಿ ಅಂತ ಅನೇಕ ಶರಣರು ಹೇಳ್ಕೊತ ಹೋಗ್ಯಾರ. ಅದಕ್ಕೆ ಅದು ಶ್ರೇಷ್ಠವಾದ ಸಮಾಜ ನಮ್ಮ ಬಡ್ಜಿಗ ಸಮಾಜ, ಭಕ್ತಿ ಸಮಾಜ, ಎಲ್ಲ ಸಮಾಜ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಸಮಾಜ ಪುಷ್ಟೀಕರಿಸಬೇಕು, ವಿಶೇಷವಾದ ಜ್ಞಾನ ಕೊಡಬೇಕು. ನಮ್ಮ ಸಮಾಜ, ನಮ್ಮ ತತ್ವ, ನಮ್ಮ ಸಿದ್ಧಾಂತ, ನಮ್ಮ ಆಚಾರ ವಿಚಾರ ಇವನ್ನ ಅರ್ಥ ಮಾಡ್ಕೊಂಡು ಹೋದ್ವಿ ಒಳ್ಳೇದಾಗುತ್ತೆ. ಇವತ್ತು ಒಂದೇ ಸಲ ಶೆಟ್ರಾಗಬೇಡ್ರಿ ನೀವು. ಇವತ್ತು ಬಲಿ ಸಮಾಜ ಸಮುದಾಯ ಐತಿ. ಇವತ್ತು ಇವತ್ತು ಒಂದೇ ಶೆಟ್ರಾಗಬೇಡ್ರಿ ನೀವು, ದಿನ ಶೆಟ್ರಾಗ ನೀವು, ದಿವಸ ಶ್ರೇಷ್ಠ ವ್ಯಕ್ತಿಗಳಾಗ ನೀವು ಅಂದಾಗ ಮಾತ್ರ ಈ ಸಮಾಜಕ್ಕೆ ಪುಷ್ಟಿ ಬರ್ತದೆ, ಒಳ್ಳೇದಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಅಕ್ಕ ಮಹಾದೇವಿ ಮಹಾಜ್ಞಾನಿ, ಜಗತ್ತು ಹುಟ್ಟಂಗಿಲ್ಲ ಅಂತ ವ್ಯಕ್ತಿ ಅಕ್ಕ ಮಹಾದೇವಿ ವ್ಯಕ್ತಿ. ಆಕೆ ಹೆಸರು ಮಾಡ್ತೀನಿ ಅಕ್ಕ ಮಹಾದೇವಿ ಹೆಸರು ಮಾಡಿ. ಎಂಥ ವ್ಯಕ್ತಿ ಅಕ್ಕ ಮಹಾದೇವಿ, ಎಂಥ ಶ್ರೇಷ್ಠವಾದ ವ್ಯಕ್ತಿ, ಎಂಥ ವ್ಯಕ್ತಿತ್ವ, ಅದು ಹುಟ್ಟಿಲ್ಲ ಹುಟ್ಟಂಗಿಲ್ಲ ಅಕ್ಕ ಮಹಾದೇವಿ ವ್ಯಕ್ತಿತ್ವ. ಆಕೆ ಒಂದು ವಚನ ಹೇಳ್ತಾರೆ ನಿಮ್ಗೆ. ಏನ್ ಹೇಳ್ತಾರೆ? ಇಷ್ಟು ಲಿಂಗನ ಮುಖ್ಯ ನಿಮ್ಗಂತ. ಏನು ಹಾಲು ಹಿಡಿದು ಬೆಣ್ಣೆ ಧರಿಸಲುಂಟೆ, ಲಿಂಗವನ್ನು ತೀರ್ಥಲಿಂಗಕ್ಕೆ ಹೋಗಲುಂಟೆ, ಲಿಂಗದ ಪಾದೋದಕ ಪ್ರಸಾದ ಕೊಂಡು ಅನ್ಯ ಬೋಧಿ ಅನ್ಯಶಾಸ್ತ್ರಕ್ಕೆ ಹಾರೈಸಲೇತಕ್ಕೆ. ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಸ್ಥಾವಲಿಂಗಕ್ಕೆ ಗುಡಿಯಾಗಿ ಈಶ್ವರಿಗೆ ಶರಣಂದೊಡೆ ತಡೆಯದು ಹುಟ್ಟಿಸುವ ಸ್ವಾನನ ಗರ್ಭದಲ್ಲಿ. ಅದೆಂತ ದುಡೆ ಶಿವಧರ್ಮ ನಾನು ಸ್ವಂತದ ಮಾತಾದಂತ ಅಕ್ಕ ಮಹಾದೇವಿ. ಇದು ಬಿಟ್ಟು ಅದೇ ನಮಸ್ಕಾರ ಮಾಡಿದ ತಡೆಯದೆ ಹುಟ್ಟಿಸುವ ಸ್ವಾನನ ಗರ್ಭದಲ್ಲಿ. ಅದೆಂತ ಒಂದು ಶಿವಧರ್ಮ ಪುರಾಣ, ಅತ್ಯಂತ ಪ್ರಾಚೀನ ಪುರಾಣ ಶಿವಪುರಾಣ. ಹಿಂಗೆ ಹೇಳ್ತಾರಪ್ಪ, ನಂದದು ಸ್ವಂತದ ಮಾತಾಡುವಂತ ಅಕ್ಕ ಮಹಾದೇವಿ. ಏನು ಇಷ್ಟಲಿಂಗಮ ವಿಶ್ವಸ್ಯ ತೀರ್ಥಲಿಂಗಂ ನಮಸ್ಕೃತಃ ಸ್ವಾನಯೋನಿ ಶತಂಗತ್ವ ಚಾಂಡಾಲಗ್ರಹ ಮಾತ್ರ ಇಷ್ಟಲಿಂಗದ ಅವಿಶ್ವಾಸ ಮಾಡಿ ಆ ಭೂತನಿಗೆ ವಿಶ್ವಾಸ ಮಾಡಿ ಮಾತ್ರ ಒಂದು ನೂರು ಬೇರೆ ನಾಯಿಯಿಂದ ಹುಟ್ಟುತ್ತಾರಂತೆ. ಆಮೇಲೆ ಚಾಂಡಾಲನಿಕೆ ಹುಟ್ಟುತ್ತಾರೆ. ಇದನ್ನರಿತು ಗುರು ಕೊಟ್ಟ ಲಿಂಗದಲ್ಲಿಯೇ ಎಲ್ಲ ತೀರ್ಥಗಳು ಭಾವಿಸಲ್ಪದೆಯ ಇಂತಲ್ಲದೆ ಗುರು ಕೊಟ್ಟ ಲಿಂಗ ತಿಳಿದು ಮಾಡಿ ಹೋದಾಗ ಅಗೋ ನಡೆದ ತಪ್ಪದ ಕಾರಣ ಚನ್ನಮಲ್ಲಿಕಾರ್ಜುನ ವಚನ ಸಹಿತ ಅಭ್ಯಾಸ ಮಾಡ್ರಿ. ವಚನ ತಿಳ್ಕೊಂಡ್ರೆ ವಚನ ಪಚನ ಆದ್ರೆ ನಾವು ಹುಟ್ಟಿದ ಸಾರ್ಥಕ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಇವೆಲ್ಲ ಅರ್ಥ ಮಾಡ್ಕೊಂಡು ಹೋದಾಗ ಈ ಸಮಾಜ ಬಿಚ್ಚಿ ಮಾಡಿ ಸಾರ್ಥಕವಾಗ್ತದೆ. ಯಾಕಂದ್ರೆ ಈ ಜಗತ್ತಿನೊಳಗೆ ಬಡ್ಜಿನ ಸಮಾಜ ಶ್ರೇಷ್ಠವಾದ ಸಮಾಜ, ಶ್ರೇಷ್ಠಿಗರು ಅವ್ರು ಹೋಗಿ ಶ್ರೇಷ್ಠರಾಗಿ ನೀವೆಲ್ಲ ಶ್ರೇಷ್ಠವಾದ ವಿಚಾರವಂತರು. ಈ ಸಮಾಜಕ್ಕೆ ಮೊಟ್ಟ ಮೊದಲು ಶ್ರೇ ಈ ಶೆಟ್ಟರಿಗೆ ಈ ಲೋಕಕ್ಕೆ ಬಂದಂಥ ವ್ಯಕ್ತಿ ಶಿವನ ಶಿವನೇ ಶೆಟ್ಟರಾಗಿ ಬಂದಿದ್ದ. ಮತ್ತೆ ಈ ಲೋಕಕ್ಕೆ ನಿಮ್ಮ ಸಮಾಜಕ್ಕೆ ಮೊಟ್ಟ ಆ ಶಿವನೇ ಶೆಟ್ಟರಾಗಿ ಬಂದಿದ್ದ. ವಚನ ಹೇಳ್ತದ, ಧರೆ ಮೇಲೊಂದು ಹಿರಿದಪ್ಪ ಅಂಗೈ ನಿಕ್ಕಿ ಹರಿದ ಕುಳಿತ ನಮ್ಮ ಮಹಾದೇವ ಶಕ್ತಿ. ಒಮ್ಮನ ಒಡನೆ ನುಡಿಯವನು ಇಮ್ಮನವಾದ ನುಡಿಯ ಅರ್ಧ ಕಾಣೆ ಸೋಲ ಅರ್ಧ ಕಾಣೆ ಗೆಲ್ಲ ಜಾಣವುದವು ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಎಲ್ಲ ಅರ್ಥೈಸ್ಕೊಂಡು ಹೋದ ಮಾತ್ರ ಈ ಸಮಾಜಕ್ಕೆ ಒಂದು ಪುಷ್ಟಿ ಬರ್ತದೆ, ಒಳ್ಳೇದಾಗ್ತದೆ, ಚಲೋದಾಗ್ತದೆ. ಇಲ್ಲಿ ಸಮಾಜ ಸಂಘಟನೆ ಬಗ್ಗೆ ನಾವು ವಾದ ಮಾಡಿಸಿ ಕಳೆದ ಆರು ವರ್ಷಗಳಿಂದ ಸಮಾಜಕ್ಕೆ ಸಾಕಷ್ಟು ಪುಟ್ಟಿ ಕೆಲಸ ಒಳ್ಳೇದು ಮಾಡ್ಯಾರ. ನಮ್ಮ ಡಾಕ್ಟರ್ ಇದ್ರು, ಅವರು ಬಹಳ ಒಳ್ಳೆ ಕೆಲಸ ಮಾಡ್ಯಾರ, ಎಲ್ಲರೂ ಒಳ್ಳೆ ಕೆಲಸ ಮಾಡ್ಯಾರ. ನಮ್ಮ ಉಮೇಶ್ವರ್ ಬಂದಾರೆ ಈಗ. ಉಮೇಶ್ವರ್ ಕೂಡ ಭಾಳ ಭಾಳ ಶ್ರೇಷ್ಠವಾದ ವ್ಯಕ್ತಿ, ಉತ್ತಮ ವಿಚಾರವಂತ ವ್ಯಕ್ತಿ. ಅವ್ರಿಗೆ ಹೊಸದಾಗಿದ್ದಾಗ ಅದಕ್ಕೆ ಸಮಾಜಕ್ಕೆ ಒಂದು ಶಕ್ತಿ ಇರಬೇಕು, ಸಮಾಜಕ್ಕೆ ಒಂದು ಪುಷ್ಟಿ ಆಗಿರ್ಬೇಕು, ಸಮಾಜ ಶಕ್ತಿ ಆಗಿರ್ಬೇಕು. ನಾವೆಲ್ಲ ಸಮಾಜಕ್ಕೊಂದು ವಿಶೇಷವಾದ ಶಕ್ತಿಯನ್ನು ಹೋದ ಮಾತ್ರ ಸಮಾಜಕ್ಕೆ ಪುಷ್ಟಿ ಬರ್ತದೆ. ಅದಕ್ಕಂತ ದೃಷ್ಟಿಯಿಂದ ಯಾವೆಲ್ಲ ಒಗ್ಗಟ್ಟಾಗಿ ಹೋದಾಗ ಮಾತ್ರ ಒಳ್ಳೇದಾಗ್ತದೆ. ಈ ಸಮಾಜ ಸಂಘಟನೆಯಿಂದ ನಮ್ಮ ಒಗ್ಗಟ್ಟಿರ್ಬೇಕು. ಓದಾಗಿ ನಾಗಲೇ ರಾಮಾಯಣ ಆಗ್ಬೇಕು ಹೊರತು ನಮ್ಮ ಬುದ್ಧಿ ಮಹಾಭಾರತ ಆಗಬಾರ್ದು. ಅರ್ಥೈಸ್ಕೊಂಡು ಮೇಲೆ ಅಕ್ಕ ಮಹಾದೇವಿ ಎಲ್ಲೇನು ಬಂದು ಕಲ್ಯಾಣಕ್ಕೆ ಬಂದು ಬಂದ್ಮೇಲೆ ಬಸವಣ್ಣ ಭಕ್ತಿ ಸಾಚಿದ, ಚನ್ನಬಸವಣ್ಣ ಜ್ಞಾನ, ಪ್ರಭುದೇವ್ರ ವೈರಾಗ್ಯ, ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಅಕ್ಕ ಮಹಾದೇವಿ. ಎಲ್ಲಾರು ನೋಡ್ಕೊಂಡು ಎಲ್ಲಾರು ಏನಪ್ಪಾ ಗಂಡು ಮಕ್ಳು ಹೆಣ್ಮಕ್ಳು, ನಮ್ಮ ಸಣ್ಣ ಸತಿ ಲಿಂಗಪತಿ, ನಮ್ಮ ಲಿಂಗಯ್ಯನ ಗಂಡ, ನಮ್ಗೆಲ್ಲ ನಾವ್ ಹೇಳ್ತೀವಿ ಲಿಂಗಯ್ಯನ ಗಂಡ ಅಂತ ಹೇಳಿ ಜ್ಞಾನ ಮಾಡಿ ಎಲ್ಲ ಮಾಡಿ ಕಡೆಗೆ ಒಂದ್ ದಿವ್ಸ ಬಹಳ ದಿವಸ ಆಗಿಂದ ಏನಪ್ಪ ನನ್ನ ಗಂಡನ್ನೇ ಕಳಿಸುವಂತ ಅಕ್ಕ ಮಹಾದೇವಿ. ಅದೇ ಅವ್ನ ಗಂಡನ ಮೇಲೆ ಅಂದ್ರೆ ಅಲ್ಲ, ಇಲ್ಲಿ ತನಕ ಹೇಳ್ದೆ ಬೇರೆ, ನೀವು ಮಾತಾಡೋದೇ ಬೇರೆ, ಏನ್ ಯಾವ ಗಂಡನ ಮೇಲೆ? ನನ್ನ ಗಂಡನ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ. ಅಲ್ಲಮ್ಮ, ಇಲ್ಲಿ ತನಕ ಮತ್ತೆ ಶರಣ ಲಿಂಗಪತಿ ಹೇಳಿದೆ ಹೇಳಿದ್ದೀನಿ, ನನ್ನ ಗಂಡ ಅವನೇ. ಅದು ಕಳಿಸ್ಬೇಕಂತ ಎಲ್ಲ ಮಾಡಿ ಎಲ್ಲ ನನ್ನ ಕಣ್ಣೀರು ಹಾಕಿಬಿಟ್ರು ಅಕ್ಕ ಮಹಾದೇವಿ ಕಲ್ಯಾಣ ಬಿಟ್ಟು ಹೋಗ್ತಿಂದ. ಕೊನೆಗೆ ಒಂದು ವಚನ ಹೇಳ್ತಾ ಇದ್ದೆ. ಎಂಥ ವಚನ? ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಅಸಂಖ್ಯಾತರ ಕರುಣದೊಳಗೆ ಭಾವ ಎಂಬ ಹಾಲು, ಸುಜ್ಞಾನ ಎಂಬ ತುಪ್ಪ, ಪರಮಾತ್ಮ ಎಂಬ ಸಕ್ಕರೆ ನಿಕ್ಕಿದ್ರಿ, ಶೈವಪ್ಪ ಗಂಡಗೆ ಕೊಟ್ಟಿರಿ, ಗಂಡ ನಾವು ಕಳುಹಿದ ಅಸಂಖ್ಯ ಜನ ನೆರೆದು ಬಂದ್ರಿ, ನಿಮ್ಮ ಮಂಡಿಗೆ ಹೂವ ತಾರ ಹುಲ್ಲ ತಾರ ಅವತರಿಸಿ ಅವತರಿಸಿ ನಿಮ್ಮೆಲ್ಲ ಅಡಿಬರಿ ಶರಣ ಶರಣ ಅಂತೇಳಿ ಹೇಳಿ ಕಲ್ಯಾಣಕ್ಕೆ ಹೋದ್ರು. ಅದಕ್ಕಂತ ದೃಷ್ಟಿಯಿಂದ ನೀವು ಒಂದಾಗಿ ಒಟ್ಟಾಗಿ ಮಾತ್ರ ಒಳ್ಳೇದಾಗ್ತದೆ. ನಾನು ಹಿಂದೆ ಪ್ರಯಾಣಕ್ಕೆ ಹೋದಾಗ ಅಮೇರಿಕರು ಬಂದು ಅಮೇರಿಕರು ಅಕ್ಕ ಮಹಾದೇವಿ ಬಗ್ಗೆ ಹೇಳು, ಅವ್ರ ಬಗ್ಗೆ ಅಕ್ಕನ ಒಂದು ವೈರಾಗ್ಯದ ವಚನ ಹೇಳಿ ನಾನು ಎಷ್ಟು ಪುಟ್ಟ ಕೆಡಿಸುತ್ತ, ಎಂಥ ಶಕ್ತಿ ಅಕ್ಕಂದು, ಎಂಥ ವೈರಾಗ್ಯ. ನಮ್ಮ ಹೆಣ್ಮಕ್ಳು ಬರ್ಬೇಕು, ಅಕ್ಕನ ವಿಚಾರ ಅಕ್ಕನ ವೈರಾಗ್ಯ ಬರ್ಬೇಕು. ಅಕ್ಕ ಎಂಥ ವೈರಾಗ್ಯ ಇದೆ, ಎಂಥ ಶಕ್ತಿ. ಅದಕ್ಕೆ ಅಕ್ಕನ ವಿಚಾರ ಹೇಳಿದ್ರು. ಪರದೇಶರು ಬಂದಿದ್ರು, ಅವ್ರು ಹೇಳಿದ್ ನಾನು ಬಸವಣ್ಣ ಬಗ್ಗೆ ಹೇಳಿದ, ಅದು ಹೇಳಿದ ಕೊನೆಗೆ ಅಕ್ಕಮಹಾದೇವಿ ಕೇಳಿ ಅವ್ರು ಬಹಳ ಗಾಬರಿ ಆಗ್ಬಿಟ್ರು. ಇಂಥ ವ್ಯಕ್ತಿ ಅಕ್ಕಮಹಾದೇವಿ, she was the first lady spiritual mind in the world. ಆಕೆ ವೈರಾಗ್ಯ ವಚನ, ಹಸಿವಾದಾಗ ಭಿಕ್ಷಾನ್ನಗಳುಂಟು, ತಿರ್ಸ ಕೆರೆಹಳ್ಳ ಬಾಯಿಗಳುಂಟು, ಎಂಥ ವಚನ ಇದು. ಈ ವಚನ ಹೇಳಿದವ್ರಿಗೆ ಅವ್ರು ಗಾಬರಿ ಆದ್ರು, ಇಷ್ಟೊಂದು ವಚನ ಇಂಥ ವ್ಯಕ್ತಿನ ಹಾಕಿಂತ. ಹಾ, ಹಸಿವಾದಾಗ if I hungry There is alms. If I'm thirsty, there is stream, plants and wells. If I'm sick, ruined temple. ಹಾವು ದೇಗುಲಗಳುಂಟು. ಆತ್ಮ ಸಂಘಾತಕ್ಕೆ with the companionship of soul there is Channamallikarjuna. ಹೀಗೆ ಎಲ್ಲ ವಿಚಾರ ಅರ್ಥ ಇಟ್ಕೊಂಡು ನಮ್ಗೆ ಒಳ್ಳೇದಾಗ್ತದೆ. ಅದಕ್ಕೆ ಅದರ ದೃಷ್ಟಿಯಿಂದ ಒಂದು ಬಣಿ ಸಮಾಜದ ವಿಶೇಷ ಒಂದು ಕಾರ್ಯಕ್ರಮದ ಅಂಗವಾಗಿ ನೀವೆಲ್ಲ ಭಾಳ ಕೂಡಿದ್ರಿ, ಭಾಳ ಸಂತೋಷ. ಇದೇ ಪ್ರಕಾರವಾಗಿ ಎಷ್ಟು ಬಂದಿರಿ ನೀವೆಲ್ಲ ಕೂಡ ಲಿಂಗ ಇರ್ಬೇಕು. ಬಸವ ತತ್ವ, ಬಸವ ಸಿದ್ಧಾಂತ, ಲಿಂಗಾಯತ ಲಿಂಗ ಹೊರತು ಮತ್ತೊಂದು ಇಲ್ಲ ಇಲ್ಲ. ಅದಕ್ಕೆ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ ನಾವು ಕೊಳ್ಳ ಲಿಂಗರಿಬೇಕು ಅಂತ ಇದನ್ನ ಮಾಡಿದ ಸಾರ್ಥಕವಾಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಬಸವನ ವಿಚಾರಗಳನ್ನ, ಬಸವನ ವಚನಗಳನ್ನ ಅರ್ಥೈಕೊಂಡು ಹೋಗ್ಬೇಕು. ಮಹಾಜನ ಏನು ಗತಿಸಬಂತಹ ದೊಡ್ಡ ದೊಡ್ಡ ದಾರಿ ತೋರ್ಸ್ಯಾರ, ಹಂಗೆ ದಾರಿ ನಾವು ನೀವು ಹೋಗೋಣ ಅಂತ ಸದ್ಬುದ್ಧಿಯಿಂದ ಬಸವಣ್ಣ ಎಲ್ಲರಿಗೂ ಬಂದದ್ದು. ಹೆಣ್ಮಕ್ಳು ನಾವು ಶ್ರೀ ವೀರಣ್ಣ ಶೆಟ್ಟಿ ಹೇಳಿದ್ರು, ಕೆಲವು ಕಡೆ ಹೆಣ್ಣು ಮಕ್ಳು ಬರಂಗಿಲ್ಲ. ಹೆಣ್ಣು ಮಕ್ಕಳು ಬಂದ್ರೆ ಹೆಣ್ಣುಮಕ್ಕಳ ಸ್ತ್ರೀ ಶಕ್ತಿ ಜಗತ್ತಿನ ಮಹಾಶಕ್ತಿ, ಅದಕ್ಕೊಂದು ದೃಷ್ಟಿ ಕಲಿಸಬೇಕಾಗಿದೆ. ಅದಕ್ಕಾಗತ್ತ ದೃಷ್ಟಿಯಿಂದ ಎಲ್ಲರೂ ಕೊಲ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ, ಹೋಗ್ರಿ ಬಸವಣ್ಣ ಧ್ಯಾನ ಮಾಡ್ರಿ. ಬಸವಣ್ಣ ಎಂತೆಂಥ ಶರಣರು ಆಗಿ ಹೋದ್ರು ಅವ್ರು ಧ್ಯಾನ ಮಾಡ್ರಿ ಅಂದ್ರೆ ಒಳ್ಳೇದಾಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಬಳಿಗೆ ಸಮಾಜಕ್ಕೆ ಬಸವಣ್ಣ ಆಶೀರ್ವಾದ, ವಿಶೇಷ ಆಶೀರ್ವಾದ ಒಳ್ಳೇದಾಗಲಿ, ಚಲೋ ಆಗಲಿ, ಎಲ್ಲರಿಗೂ ಸದ್ಬುದ್ಧಿ ಕೊಡ್ಲಿ, ವಿಚಾರ ಬರಲಿ, ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ ಅಂತ ಸದ್ಬುದ್ಧಿಯನ್ನ ಬಸವಣ್ಣ ಎಲ್ಲರೂ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈ ನಾನು ಮಾತು ಮುಗಿಸ್ತೀನಿ.
ಪರಮ ಪೂಜ್ಯ ಶ್ರೀಗಳಿಗೆ.